ಆಲೂರಿನ ಮಿನಿ ವಿಧಾನಸೌಧದಲ್ಲಿ ‘ಹೃದಯಕ್ಕೆ ಹೆಜ್ಜೆ ಹಾಕೋಣ, ಆರೋಗ್ಯವನ್ನ ಗೆಲ್ಲೋಣ’ ಶೀರ್ಷಿಕೆಯಡಿ ವಾಕ್ನಾಥ್ ಎರಡ್ ಸಾವಿರದ ಇಪ್ಪತ್ತೈದು ಜಾಥಾ ಆರಂಭಕ್ಕೆ ತಹಶೀಲ್ದಾರ್ ಮಲ್ಲಿಕಾರ್ಜುನ ಚಾಲನೆಯನ್ನ ನೀಡಿದರು. ಅವರು ಹಾಗೂ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನಿಸಾ ಫಾತಿಮಾ ಹೃದಯಾಘಾತ ತಡೆಯಲು ಸರಿಯಾದ ಆಹಾರ, ಯೋಗ, ನಿದ್ರೆ ಮತ್ತು ಡ್ರಗ್ಸ್ ಸೇವನೆ ತ್ಯಜಿಸುವ ಅಗತ್ಯತೆಯನ್ನ ವಿವರಿಸಿದರು.
ಎಸ್ಪೆಷಲಿ ಇತ್ತೀಚೆಗೆ ಹೃದಯಾಘಾತದಿಂದ ಸಾವು ಆಗ್ತಿರೋದು ಜಾಸ್ತಿ ಆಗಿದೆ. ಅದು ಕಡಿಮೆ ವಯಸ್ಸಿನಲ್ಲಿ ಇಪ್ಪತ್ತರಿಂದ ಮೂವತ್ತು ವರ್ಷದ ಅವ್ರಿಗೆ ಜಾಸ್ತಿ ಹೃದಯಾಘಾತ ಸಂಭವಿಸ್ತಾ ಇರೋದು ಕಂಡು ಬರ್ತಾ ಇದೆ. ಆದ್ದರಿಂದ ನಾವು ಈ ಹೃದಯವನ್ನು ರಕ್ಷಿಸಿ ಜೀವನವನ್ನು ನಾವು ಆನಂದಿಸಬೇಕಾಗಿ ನಾವು ಎಲ್ಲರನ್ನೂ ಬೇಡ್ಕೋತೀವಿ. ಇದರಲ್ಲಿ ಜೀವನ ಶೈಲಿಯನ್ನು ಬದಲಿಸಿ ಹಾಗೂ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಆ, ನಾವು ಕೊಬ್ಬಿನಾಂಶದ ಆ, ಪದಾರ್ಥಗಳನ್ನು ತಿನ್ನದೆ ಆರೋಗ್ಯಕರವಾದ ಊಟವನ್ನು ಸೇವಿಸಿ ಹಾಗೂ ನಿ- ದಿನನಿತ್ಯ ನಾವು ಎಕ್ಸಸೈಸು ಅಥವಾ ವಾಕಿಂಗು ಅರ್ಧ ಗಂಟೆ ಅಟ್ಲೀಸ್ಟ್ ನಾವು ಮಾಡಿ ನಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಂಡು ದಿನನಿತ್ಯ ವ್ಯಾಯಾಮ ಮಾಡೋದ್ರಿಂದ ಹೃದಯವನ್ನು ಸದೃಢಗೊಳಿಸಿ ಮಾದಕ ವಸ್ತುಗಳನ್ನು ಬೇಡ ಎಂದು ತ್ಯಜಿಸಿ ಆರೋಗ್ಯವಂತ ಜೀವನವನ್ನು ನಾವು ಮಾಡಬೇಕಾಗಿ ನಾನು ಎಲ್ಲರಲ್ಲೂ ವಿನಂತಿಸ್ಕೊಳ್ತಾ ಇದ್ದೀನಿ. ಸೊ ಈಗ ಬಹಳ ಆತಂಕದಿಂದ ಆ, ಎಳೆ ವಯಸ್ಸಿನಲ್ಲಿ ತಮ್ಮ ಜೀವವನ್ನು ಅಪಾಯಕ್ಕೆ ಅವರೇ ತಳ್ತಾ ಇದ್ದಾರೆ. ನಿದ್ರೆ ಮಾಡ್ತಿಲ್ಲ. ಎಂಟು ಏಯ್ಟ್ ಅವರ್ಸ್ ಸ್ಲೀಪ್ ಎಲ್ರಿಗೂ ಅವಶ್ಯ ಅವಶ್ಯಕವಾಗಿರುತ್ತದೆ. So good food, good sleep, rest and peaceful mind, ಇದೆಲ್ಲದರಿಂದ ಆರೋಗ್ಯ ಉತ್ತಮವಾಗುತ್ತೆ ಅಂತ ಕೇಳ್ಕೊಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ತಹಸೀಲ್ದಾರ್ ಸಾಹೇಬರು ಚಾಲನೆ ನೀಡಿ ವಾಕಥಾನ್ ನಾವು ಆಲೂರಿನ ಮುಖ್ಯ ಬೀದಿಯಲ್ಲಿ ಹೋಗಿ ಬಸವೇಶ್ವರ ಕಲ್ಯಾಣ ಭಟ್- ಮಂಟಪದಿಂದ ನಾವು ಮತ್ತೆ ವಾಪಸ್ ಬಂದು ಬಸ್ ಸ್ಟ್ಯಾಂಡ್ ಹತ್ರ ಬಂದು ನಾವು ಮತ್ತೆ ಈ ಕಚೇರಿಗೆ ವಾಪಸ್.
ಬಸ್ ನಿಲ್ದಾಣ ಹಾಗೂ ಸಂತೆ ಮೈದಾನದಲ್ಲಿ ಭಿತ್ತಿಪತ್ರ ವಿತರಣೆ ಮೂಲಕ ಜಾಗೃತಿಯನ್ನ ಮೂಡಿಸಲಾಯಿತು. Subrahmanya Sharma, A J Krishnagowda, A T Mallesh, Manjunath, doctor Girish Basappa, doctor Kavitha Girish, doctor Jayaraj Sandesh, B C Shankarachar, Kattigadde Nagaraj ಸೇರಿದಂತೆ ಹಲವು ಅಧಿಕಾರಿಗಳು ಹಾಗೂ ಸಂಘಟನೆ ಮುಖಂಡರು ಪಾಲ್ಗೊಂಡರು.